ಹಬ್ಬ ಉತ್ಸವಗಳು ಆಚರಣೆ ಮತ್ತು ಸಂಪ್ರದಾಯಗಳೇನಿದ್ದಾವೆ, ಈ ನೆಲದ ಆಚರಣೆ ಸಂಪ್ರದಾಯಗಳು ಅವುಗಳನ್ನು ಬಿಂಬಿಸ್ತವೆ. ವಿವಿಧ ಧರ್ಮೀಯರು ಒಂದಾಗಿ ಆಚರಿಸುವ ಹಬ್ಬ ಕಾಣೋದು ಬಲು ಅಪರೂಪ. ಕಾರವಾರದಲ್ಲಿ ಕೋಮು ಸೌಹಾರ್ದತೆಯಿಂದ ಗಣೇಶ ಉತ್ಸವವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ.
ಕೋಮು ಸೌಹಾರ್ದತೆ ಸಾರುವ ಗಣೇಶೋತ್ಸವ, ಹಿಂದೂ ಮುಸ್ಲಿಂ ಧರ್ಮೀಯರ ಒಗ್ಗಟ್ಟು. ಒಂದ್ ಕಡೆ ಮಂಟಪದಲ್ಲಿ ವಿರಾಜಮಾನವಾಗಿರುವ ವಿಘ್ನ ನಿವಾರಕ, ಪೂಜೆಯಲ್ಲಿ ಪಾಲ್ಗೊಂಡಿರುವ ಭಕ್ತರು. ಕಾರವಾರದ ಕೋಣೆವಾಡದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಶ್ರೀ ಗಜಾನನ ಸಮಿತಿಯಿಂದ ಅದ್ದೂರಿ ಗಣೇಶೋತ್ಸವ ಆಚರಿಸಲಾಗುತ್ತಿದೆ. ವಿಶೇಷ ಅಂದ್ರೆ ಕೇವಲ ಹಿಂದೂ ಸಮುದಾಯದವರು ಮಾತ್ರ ಉತ್ಸವ ಆಚರಿಸಲ್ಲ, ಹಿಂದೂಗಳು ಮುಸ್ಲಿಮರು ಒಗ್ಗಟ್ಟಾಗಿ ಗಣೇಶನ ಹಬ್ಬ ಆಚರಿಸುತ್ತಾ ಬಂದಿದ್ದಾರೆ. ಒಂದೊಂದು ದಿನವೂ ಗಣೇಶನಿಗೆ ಹಿಂದೂ ಮುಸ್ಲಿಂ ಸಮುದಾಯದ ಓರ್ವರಂತೆ ಪೂಜೆ ಸಲ್ಲಿಸುತ್ತಾರೆ.
ಇಲ್ಲಿ ಬಹಳ ವಿಶೇಷವಾಗಿ ಕೋಣೆವಾಡ ಅಂತ ಹೇಳಿದ್ರೆ ಇಲ್ಲಿ ಹಿಂದೂ ಮುಸ್ಲಿಂ ಆದಿಯಾಗಿ ಎಲ್ಲ ಧರ್ಮೀಯರು ಕೂಡ ಇಲ್ಲಿ ವಾಸ ಮಾಡ್ತಾರೆ. ಬಹಳ ಪ್ರಮುಖವಾಗಿ ದುಡಿಯ ವರ್ಗದ ಕುಟುಂಬದವರೇ ಇಲ್ಲಿ ಇದ್ದಿರುವುದ್ರಿಂದ ಸೌಹಾರ್ದತೆಯಿಂದ ಪರಸ್ಪರ ವಿಶ್ವಾಸದಿಂದ ಇಲ್ಲಿ ಪೂಜೆಯನ್ನು ಕೂಡ ಆಚರಣೆ ಕೂಡ ಮಾಡ್ಕೊ ಬಂದಿದ್ದಾರೆ.
ಕೋಣೆವಾಡ ಭಾಗದಲ್ಲಿ ನೂರಾರು ಹಿಂದೂ ಮುಸ್ಲಿಂ ಕುಟುಂಬಗಳಿವೆ. ಬೇರೆ ಧರ್ಮೀಯರು ಕೂಡ ಇಲ್ಲಿದ್ದಾರೆ. ಆದ್ರೆ ಗಣೇಶೋತ್ಸವ ಸಮಿತಿಗೆ ಮುಸ್ಲಿಂ ಸಮುದಾಯದವರೇ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಹಿಂದೂಗಳು ಸದಸ್ಯರಾಗಿ ಸಮಿತಿಯಲ್ಲಿದ್ದಾರೆ. ಇತ್ತ ಈದ್ ಮಿಲಾದ್ ಹಬ್ಬದಲ್ಲೂ ಹಿಂದೂಗಳು ಭಾಗವಹಿಸುತ್ತಾರೆ. ಈದ್ ಸಮಿತಿಗೆ ಹಿಂದೂಗಳೇ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು. ಒಂಬತ್ತನೇ ದಿನ ನಡೆಯುವ ಗಣೇಶನ ವಿಸರ್ಜನಾ ಮೆರವಣಿಗೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ನಾಗರಿಕರು ಭಾಗವಹಿಸುತ್ತಾರೆ. ಅಲ್ಲದೆ ಮಸೀದಿ ವತಿಯಿಂದ ಗಣೇಶನಿಗೆ ಗೌರವ ನೀಡಲಾಗುತ್ತೆ. ಅತಿ ವಿಜೃಂಭಣೆಯಿಂದ ಉಭಯ ಧರ್ಮೀಯರು ಉತ್ಸವ ಮಾಡ್ತಾರೆ.
ಪೂಜೆ ಕೂಡ ಎಂಟು ದಿನದ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಬೆಳಗಿನ ಪೂಜೆ ಮುಸ್ಲಿಮರು ಮಾಡಿದ್ರೆ ಸಂಜೆ ಪೂಜೆ ಹಿಂದೂಗಳು ಮಾಡ್ತಾರೆ. ಸಂಜೆ ಪೂಜೆ ಹಿಂದೂಗಳು ಮಾಡಿದ್ರೆ ಮುಂಜಿನ ಬೆಳಗಿನ ಪೂಜೆ ಮುಸ್ಲಿಮರು. ಈ ರೀತಿಯಾಗಿ ಎಂಟು ದಿನ ಹಂಚಿಕೊಂಡು ಪೂಜೆ ಮಾಡ್ತೇವೆ. ಮುಂದಿನ ಏನಿದೆ ಅದೇ ರೀತಿಯಾಗಿ ಇಲ್ಲಿ ಈದ್ ಮಿಲಾದ್ ಕೂಡ ನಾವು ಆಚರಣೆ ಮಾಡ್ತೇವೆ. ಈದ್ ಮಿಲಾದ್ ಕೂಡ ಕಳೆದ ಎಂಟು ವರ್ಷಗಳಿಂದ ಆಚರಿಸ್ತಾ ಇದ್ದೇವೆ. ಇದರಲ್ಲಿ ಕೂಡ ನಾವು ಹಿಂದೂ ಮುಸ್ಲಿಂ ಸೇರಿ ಮಾಡ್ತಾ ಇದ್ದೇವೆ. ಈ ಗಜಾನನೋತ್ಸವ ಸಮಿತಿಯ ಅಧ್ಯಕ್ಷರು ನಜೀರ್ ರಾಣೆಬೆನ್ನೂರ್ ಅಂತ, ಉಪಾಧ್ಯಕ್ಷರು ನಿಶಾರ್ ಶೇಖ್ ಅಂತ. ಇನ್ನು ಈದ್ ಮಿಲಾದ್ ಕಮಿಟಿಯ ಅಧ್ಯಕ್ಷರು ನಾಗರಾಜ್ ಬಾಬುನಿ ಅಂತ, ಉಪಾಧ್ಯಕ್ಷರು ವಿನಾಯಕ್ ವಡ್ಡರ್ ಅಂತೇಳಿ.
ಜಾತಿ ಧರ್ಮ ಅಂತ ಕಚ್ಚಾಡುವ ಇಂದಿನ ಸಮಾಜದಲ್ಲಿ ಅಲ್ಲಲ್ಲಿ ಇಂಥ ಕೋಮು ಸೌಹಾರ್ದ ಮೂಡಿಸುವ ಕಾರ್ಯಚಟುವಟಿಕೆಗಳು ನಡೆಯುತ್ತಿವೆ. ಕಾರವಾರದ ಕೋಣೆವಾಡದ ಗಣೇಶೋತ್ಸವ ನಾಗರಿಕ ಸಮಾಜಕ್ಕೆ ಮಾದರಿಯಾಗುವ ಮೂಲಕ ಸಾಮರಸ್ಯದ ಸಂದೇಶ ಸಾರುತ್ತಿದೆ.
ಪರಸ್ಪರ ಸೌಹಾರ್ದತೆಯಿಂದ ಶಾಂತಿಯುತವಾಗಿ ಇಲ್ಲಿ ಆಚರಣೆ ಮಾಡ್ತಾರೆ. ದೇಶಕ್ಕೆ ಇದು ಮಾದರಿಯ ಒಂದು ಗಣೇಶೋತ್ಸವ ಅಂತ ಈ ಭಾಗದ ಜನರು ಕೂಡ ಹೇಳ್ತಾ ಇರುವಂತ ಒಟ್ಟಿನಲ್ಲಿ ಇಲ್ಲಿ ಸಾಮರಸ್ಯ ಬಹಳ ಪ್ರಮುಖವಾಗಿ ಎದ್ದು ಕಾಣ್ತಾ ಇರುವಂತದ್ದು. Camera person.
ಹಬ್ಬ, ಉತ್ಸವಗಳು, ಆಚರಣೆ ಮತ್ತು ಸಂಪ್ರದಾಯಗಳೇನಿದ್ದಾವೆ, ಈ ನೆಲದ ಆಚರಣೆ ಸಂಪ್ರದಾಯಗಳು ಅವುಗಳನ್ನು ಬಿಂಬಿಸ್ತವೆ. ವಿವಿಧ ಧರ್ಮೀಯರು ಒಂದಾಗಿ ಆಚರಿಸುವ ಹಬ್ಬ ಕಾಣೋದು ಬಲು ಅಪರೂಪ. ಕಾರವಾರದಲ್ಲಿ ಕೋಮು ಸೌಹಾರ್ದತೆಯಿಂದ ಗಣೇಶ ಉತ್ಸವವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ.
ಕೋಮು ಸೌಹಾರ್ದತೆ ಸಾರುವ ಗಣೇಶೋತ್ಸವ, ಹಿಂದೂ ಮುಸ್ಲಿಂ ಧರ್ಮೀಯರ ಒಗ್ಗಟ್ಟು. ಒಂದ್ ಕಡೆ ಮಂಟಪದಲ್ಲಿ ವೀರಾಜಮಾನವಾಗಿರುವ ವಿಘ್ನ ನಿವಾರಕ, ಪೂಜೆಯಲ್ಲಿ ಪಾಲ್ಗೊಂಡಿರುವ ಭಕ್ತರು. ಕಾರವಾರದ ಕೋಣೆವಾಡದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಶ್ರೀ ಗಜಾನನ ಸಮಿತಿಯಿಂದ ಅದ್ದೂರಿ ಗಣೇಶೋತ್ಸವ ಆಚರಿಸಲಾಗುತ್ತಿದೆ. ವಿಶೇಷ ಅಂದ್ರೆ ಕೇವಲ ಹಿಂದೂ ಸಮುದಾಯದವರು ಮಾತ್ರ ಉತ್ಸವ ಆಚರಿಸಲ್ಲ, ಹಿಂದೂಗಳು ಮುಸ್ಲಿಮರು ಒಗ್ಗಟ್ಟಾಗಿ ಗಣೇಶನ ಹಬ್ಬ ಆಚರಿಸುತ್ತಾ ಬಂದಿದ್ದಾರೆ. ಒಂದೊಂದು ದಿನವೂ ಗಣೇಶನಿಗೆ ಹಿಂದೂ ಮುಸ್ಲಿಂ ಸಮುದಾಯದ ಓರ್ವರಂತೆ ಪೂಜೆ ಸಲ್ಲಿಸುತ್ತಾರೆ.
ಇಲ್ಲಿ ಬಹಳ ವಿಶೇಷವಾಗಿ ಕೋಣೆವಾಡ ಅಂತ ಹೇಳಿದ್ರೆ ಇಲ್ಲಿ ಹಿಂದೂ ಮುಸ್ಲಿಂ ಆದಿಯಾಗಿ ಎಲ್ಲ ಧರ್ಮೀಯರು ಕೂಡ ಇಲ್ಲಿ ವಾಸ ಮಾಡ್ತಾರೆ. ಬಹಳ ಪ್ರಮುಖವಾಗಿ ದುಡಿಯ ವರ್ಗದ ಕುಟುಂಬದವರೇ ಇಲ್ಲಿ ಇದ್ದಿರುವುದ್ರಿಂದ ಸೌಹಾರ್ದತೆಯಿಂದ ಪರಸ್ಪರ ವಿಶ್ವಾಸದಿಂದ ಇಲ್ಲಿ ಪೂಜೆಯನ್ನು ಕೂಡ ಆಚರಣೆ ಕೂಡ ಮಾಡ್ಕೊ ಬಂದಿದ್ದಾರೆ.
ಕೋಣೆವಾಡ ಭಾಗದಲ್ಲಿ ನೂರಾರು ಹಿಂದೂ ಮುಸ್ಲಿಂ ಕುಟುಂಬಗಳಿವೆ. ಬೇರೆ ಧರ್ಮೀಯರು ಕೂಡ ಇಲ್ಲಿದ್ದಾರೆ. ಆದ್ರೆ ಗಣೇಶೋತ್ಸವ ಸಮಿತಿಗೆ ಮುಸ್ಲಿಂ ಸಮುದಾಯದವರೇ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಹಿಂದೂಗಳು ಸದಸ್ಯರಾಗಿ ಸಮಿತಿಯಲ್ಲಿದ್ದಾರೆ. ಇತ್ತ ಈದ್ ಮಿಲಾದ್ ಹಬ್ಬದಲ್ಲೂ ಹಿಂದೂಗಳು ಭಾಗವಹಿಸುತ್ತಾರೆ. ಈದ್ ಸಮಿತಿಗೆ ಹಿಂದೂಗಳೇ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು. ಒಂಬತ್ತನೇ ದಿನ ನಡೆಯುವ ಗಣೇಶನ ವಿಸರ್ಜನಾ ಮೆರವಣಿಗೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ನಾಗರಿಕರು ಭಾಗವಹಿಸುತ್ತಾರೆ. ಅಲ್ಲದೆ ಮಸೀದಿ ವತಿಯಿಂದ ಗಣೇಶನಿಗೆ ಗೌರವ ನೀಡಲಾಗುತ್ತೆ. ಅತಿ ವಿಜೃಂಭಣೆಯಿಂದ ಉಭಯ ಧರ್ಮೀಯರು ಉತ್ಸವ ಮಾಡ್ತಾರೆ.
ಪೂಜೆ ಕೂಡ ಎಂಟು ದಿನದ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಬೆಳಗಿನ ಪೂಜೆ ಮುಸ್ಲಿಮರು ಮಾಡಿದ್ರೆ ಸಂಜೆ ಪೂಜೆ ಹಿಂದೂಗಳು ಮಾಡ್ತಾರೆ. ಸಂಜೆ ಪೂಜೆ ಹಿಂದೂಗಳು ಮಾಡಿದ್ರೆ ಮುಂಜಿನ ಬೆಳಗಿನ ಪೂಜೆ ಮುಸ್ಲಿಮರು. ಈ ರೀತಿಯಾಗಿ ಎಂಟು ದಿನ ಹಂಚಿಕೊಂಡು ಪೂಜೆ ಮಾಡ್ತೇವೆ. ಮುಂದಿನ ಏನಿದೆ ಅದೇ ರೀತಿಯಾಗಿ ಇಲ್ಲಿ ಈದ್ ಮಿಲಾದ್ ಕೂಡ ನಾವು ಆಚರಣೆ ಮಾಡ್ತೇವೆ. ಈದ್ ಮಿಲಾದ್ ಕೂಡ ಕಳೆದ ಎಂಟು ವರ್ಷಗಳಿಂದ ಆಚರಿಸ್ತಾ ಇದ್ದೇವೆ. ಇದರಲ್ಲಿ ಕೂಡ ನಾವು ಹಿಂದೂ ಮುಸ್ಲಿಂ ಸೇರಿ ಮಾಡ್ತಾ ಇದ್ದೇವೆ. ಈ ಗಜಾನನೋತ್ಸವ ಸಮಿತಿಯ ಅಧ್ಯಕ್ಷರು ನಜೀರ್ ರಾಣೆಬೆನ್ನೂರ್ ಅಂತ, ಉಪಾಧ್ಯಕ್ಷರು ನಿಶಾರ್ ಶೇಖ್ ಅಂತ. ಇನ್ನು ಈದ್ ಮಿಲಾದ್ ಕಮಿಟಿಯ ಅಧ್ಯಕ್ಷರು ನಾಗರಾಜ್ ಬಾಬುನಿ ಅಂತ, ಉಪಾಧ್ಯಕ್ಷರು ವಿನಾಯಕ್ ವಡ್ಡರ್ ಅಂತೇಳಿ.
ಜಾತಿ ಧರ್ಮ ಅಂತ ಕಚ್ಚಾಡುವ ಇಂದಿನ ಸಮಾಜದಲ್ಲಿ ಅಲ್ಲಲ್ಲಿ ಇಂಥ ಕೋಮು ಸೌಹಾರ್ದ ಮೂಡಿಸುವ ಕಾರ್ಯಚಟುವಟಿಕೆಗಳು ನಡೆಯುತ್ತಿವೆ. ಕಾರವಾರದ ಕೋಣೆವಾಡದ ಗಣೇಶೋತ್ಸವ ನಾಗರಿಕ ಸಮಾಜಕ್ಕೆ ಮಾದರಿಯಾಗುವ ಮೂಲಕ ಸಾಮರಸ್ಯದ ಸಂದೇಶ ಸಾರುತ್ತಿದೆ.
ಪರಸ್ಪರ ಸೌಹಾರ್ದತೆಯಿಂದ ಶಾಂತಿಯುತವಾಗಿ ಇಲ್ಲಿ ಆಚರಣೆ ಮಾಡ್ತಾರೆ. ದೇಶಕ್ಕೆ ಇದು ಮಾದರಿಯ ಒಂದು ಗಣೇಶೋತ್ಸವ ಅಂತ ಈ ಭಾಗದ ಜನರು ಕೂಡ ಹೇಳ್ತಾ ಇರುವಂತ ಒಟ್ಟಿನಲ್ಲಿ ಇಲ್ಲಿ ಸಾಮರಸ್ಯ ಬಹಳ ಪ್ರಮುಖವಾಗಿ ಎದ್ದು ಕಾಣ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ.
ಹಬ್ಬ ಉತ್ಸವಗಳು ಆಚರಣೆ ಮತ್ತು ಸಂಪ್ರದಾಯಗಳೇನಿದ್ದಾವೆ, ಈ ನೆಲದ ಆಚರಣೆ ಸಂಪ್ರದಾಯಗಳು ಅವುಗಳನ್ನು ಬಿಂಬಿಸ್ತವೆ. ವಿವಿಧ ಧರ್ಮೀಯರು ಒಂದಾಗಿ ಆಚರಿಸುವ ಹಬ್ಬ ಕಾಣೋದು ಬಲು ಅಪರೂಪ. ಕಾರವಾರದಲ್ಲಿ ಕೋಮು ಸೌಹಾರ್ದತೆಯಿಂದ ಗಣೇಶ ಉತ್ಸವವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ.
ಕೋಮು ಸೌಹಾರ್ದತೆ ಸಾರುವ ಗಣೇಶೋತ್ಸವ, ಹಿಂದೂ ಮುಸ್ಲಿಂ ಧರ್ಮೀಯರ ಒಗ್ಗಟ್ಟು. ಒಂದ್ ಕಡೆ ಮಂಟಪದಲ್ಲಿ ವೀರಾಜಮಾನವಾಗಿರುವ ವಿಘ್ನ ನಿವಾರಕ, ಪೂಜೆಯಲ್ಲಿ ಪಾಲ್ಗೊಂಡಿರುವ ಭಕ್ತರು. ಕಾರವಾರದ ಕೋಣೆವಾಡದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಶ್ರೀ ಗಜಾನನ ಸಮಿತಿಯಿಂದ ಅದ್ದೂರಿ ಗಣೇಶೋತ್ಸವ ಆಚರಿಸಲಾಗುತ್ತಿದೆ. ವಿಶೇಷ ಅಂದ್ರೆ ಕೇವಲ ಹಿಂದೂ ಸಮುದಾಯದವರು ಮಾತ್ರ ಉತ್ಸವ ಆಚರಿಸಲ್ಲ, ಹಿಂದೂಗಳು ಮುಸ್ಲಿಮರು ಒಗ್ಗಟ್ಟಾಗಿ ಗಣೇಶನ ಹಬ್ಬ ಆಚರಿಸುತ್ತಾ ಬಂದಿದ್ದಾರೆ. ಒಂದೊಂದು ದಿನವೂ ಗಣೇಶನಿಗೆ ಹಿಂದೂ ಮುಸ್ಲಿಂ ಸಮುದಾಯದ ಓರ್ವರಂತೆ ಪೂಜೆ ಸಲ್ಲಿಸುತ್ತಾರೆ.
ಇಲ್ಲಿ ಬಹಳ ವಿಶೇಷವಾಗಿ ಕೋಣೆವಾಡ ಅಂತ ಹೇಳಿದ್ರೆ ಇಲ್ಲಿ ಹಿಂದೂ ಮುಸ್ಲಿಂ ಆದಿಯಾಗಿ ಎಲ್ಲ ಧರ್ಮೀಯರು ಕೂಡ ಇಲ್ಲಿ ವಾಸ ಮಾಡ್ತಾರೆ. ಬಹಳ ಪ್ರಮುಖವಾಗಿ ದುಡಿಯ ವರ್ಗದ ಕುಟುಂಬದವರೇ ಇಲ್ಲಿ ಇದ್ದಿರುವುದ್ರಿಂದ ಸೌಹಾರ್ದತೆಯಿಂದ ಪರಸ್ಪರ ವಿಶ್ವಾಸದಿಂದ ಇಲ್ಲಿ ಪೂಜೆಯನ್ನು ಕೂಡ ಆಚರಣೆ ಕೂಡ ಮಾಡ್ಕೊ ಬಂದಿದ್ದಾರೆ.
ಕೋಣೆವಾಡ ಭಾಗದಲ್ಲಿ ನೂರಾರು ಹಿಂದೂ ಮುಸ್ಲಿಂ ಕುಟುಂಬಗಳಿವೆ. ಬೇರೆ ಧರ್ಮೀಯರು ಕೂಡ ಇಲ್ಲಿದ್ದಾರೆ. ಆದ್ರೆ ಗಣೇಶೋತ್ಸವ ಸಮಿತಿಗೆ ಮುಸ್ಲಿಂ ಸಮುದಾಯದವರೇ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಹಿಂದೂಗಳು ಸದಸ್ಯರಾಗಿ ಸಮಿತಿಯಲ್ಲಿದ್ದಾರೆ. ಇತ್ತ ಈದ್ ಮಿಲಾದ್ ಹಬ್ಬದಲ್ಲೂ ಹಿಂದೂಗಳು ಭಾಗವಹಿಸುತ್ತಾರೆ. ಈದ್ ಸಮಿತಿಗೆ ಹಿಂದೂಗಳೇ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು. ಒಂಬತ್ತನೇ ದಿನ ನಡೆಯುವ ಗಣೇಶನ ವಿಸರ್ಜನಾ ಮೆರವಣಿಗೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ನಾಗರಿಕರು ಭಾಗವಹಿಸುತ್ತಾರೆ. ಅಲ್ಲದೆ ಮಸೀದಿ ವತಿಯಿಂದ ಗಣೇಶನಿಗೆ ಗೌರವ ನೀಡಲಾಗುತ್ತೆ. ಅತಿ ವಿಜೃಂಭಣೆಯಿಂದ ಉಭಯ ಧರ್ಮೀಯರು ಉತ್ಸವ ಮಾಡ್ತಾರೆ.
ಪೂಜೆ ಕೂಡ ಎಂಟು ದಿನದ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಬೆಳಗಿನ ಪೂಜೆ ಮುಸ್ಲಿಮರು ಮಾಡಿದ್ರೆ ಸಂಜೆ ಪೂಜೆ ಹಿಂದೂಗಳು ಮಾಡ್ತಾರೆ. ಸಂಜೆ ಪೂಜೆ ಹಿಂದೂಗಳು ಮಾಡಿದ್ರೆ ಮುಂಜಿನ ಬೆಳಗಿನ ಪೂಜೆ ಮುಸ್ಲಿಮರು. ಈ ರೀತಿಯಾಗಿ ಎಂಟು ದಿನ ಹಂಚಿಕೊಂಡು ಪೂಜೆ ಮಾಡ್ತೇವೆ. ಮುಂದಿನ ಏನಿದೆ ಅದೇ ರೀತಿಯಾಗಿ ಇಲ್ಲಿ ಈದ್ ಮಿಲಾದ್ ಕೂಡ ನಾವು ಆಚರಣೆ ಮಾಡ್ತೇವೆ. ಈದ್ ಮಿಲಾದ್ ಕೂಡ ಕಳೆದ ಎಂಟು ವರ್ಷಗಳಿಂದ ಆಚರಿಸ್ತಾ ಇದ್ದೇವೆ. ಇದರಲ್ಲಿ ಕೂಡ ನಾವು ಹಿಂದೂ ಮುಸ್ಲಿಂ ಸೇರಿ ಮಾಡ್ತಾ ಇದ್ದೇವೆ. ಈ ಗಜಾನನೋತ್ಸವ ಸಮಿತಿಯ ಅಧ್ಯಕ್ಷರು ನಜೀರ್ ರಾಣೆಬೆನ್ನೂರ್ ಅಂತ, ಉಪಾಧ್ಯಕ್ಷರು ನಿಶಾರ್ ಶೇಖ್ ಅಂತ. ಇನ್ನು ಈದ್ ಮಿಲಾದ್ ಕಮಿಟಿಯ ಅಧ್ಯಕ್ಷರು ನಾಗರಾಜ್ ಬಾಬುನಿ ಅಂತ, ಉಪಾಧ್ಯಕ್ಷರು ವಿನಾಯಕ್ ವಡ್ಡರ್ ಅಂತೇಳಿ.
ಜಾತಿ ಧರ್ಮ ಅಂತ ಕಚ್ಚಾಡುವ ಇಂದಿನ ಸಮಾಜದಲ್ಲಿ ಅಲ್ಲಲ್ಲಿ ಇಂಥ ಕೋಮು ಸೌಹಾರ್ದ ಮೂಡಿಸುವ ಕಾರ್ಯಚಟುವಟಿಕೆಗಳು ನಡೆಯುತ್ತಿವೆ. ಕಾರವಾರದ ಕೋಣೆವಾಡದ ಗಣೇಶೋತ್ಸವ ನಾಗರಿಕ ಸಮಾಜಕ್ಕೆ ಮಾದರಿಯಾಗುವ ಮೂಲಕ ಸಾಮರಸ್ಯದ ಸಂದೇಶ ಸಾರುತ್ತಿದೆ.
ಪರಸ್ಪರ ಸೌಹಾರ್ದತೆಯಿಂದ ಶಾಂತಿಯುತವಾಗಿ ಇಲ್ಲಿ ಆಚರಣೆ ಮಾಡ್ತಾರೆ. ದೇಶಕ್ಕೆ ಇದು ಮಾದರಿಯ ಒಂದು ಗಣೇಶೋತ್ಸವ ಅಂತ ಈ ಭಾಗದ ಜನರು ಕೂಡ ಹೇಳ್ತಾ ಇರುವಂತ ಒಟ್ಟಿನಲ್ಲಿ ಇಲ್ಲಿ ಸಾಮರಸ್ಯ ಬಹಳ ಪ್ರಮುಖವಾಗಿ ಎದ್ದು ಕಾಣ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ.